ಕತ್ತೆ ಅಂತ.
ಇಷ್ಟು ಹೊತ್ತಿನ ಹೇಳಿದ ಉದಾಹರಣೆಗಿಂತ ಇದೊಂದು ಸರಿ ಕೊಟ್ಟಿದೆ.
ಅಲ್ಲ, ನನ್ನ ತಪ್ಪಾಯ್ತು, ನಾನು ವಾದ ಮಾಡೇ ತಪ್ಪಿದ್ದೆ ಈಗ.
ನೀನು ಆದ ಅಲ್ಲ, ನಿನ್ನಲ್ಲಿ ಮಾತುಗಳಿದ್ದಲ್ಲ ನನ್ನವರ ಕುರಿತು ಏನ್ ಹೇಳುವುದೇ ನೀನು?
ಹಾ, ಇದು ಎಲ್ಲಿಂದ ಪ್ರಾರಂಭ ಮಾಡುವ ಈಗ?
ಕತ್ತೆ ಬಿಡು, ಮತ್ಸ್ಯ ಮತ್ತೆ
ಕತ್ತೆ ನಾ ಬಿಟ್ಟೆ ಈಗ, ನೀವು ಇಬ್ರದ್ದು. ಎಲ್ಲಿಂದ?
ಮತ್ಸ್ಯಾವತಾರಿ.
ಅಲ್ಲಿಂದಲೇ ಮಾಡ್ಲಾ?
ಹಾ,
ರೆಕ್ಕೆಯೊಳು ರೆಕ್ಕೆಯೊಳು
ನೀವೆಂತ ಪ್ರಕರಣ ಅಂತ ಮೈ ಮೇಲೆ ಪೂರ್ಣ ನನ್ನ ನನ್ನ ಪೂರ್ಣ
ಅಲ್ಲ, ನೀನು ಉದಾಹರಣೆ ಕೊಡ್ತಾ ಹೋದ್ರೆ ನನಗೊಂದು ಉದಾಹರಣೆ ನೆನಪಾಗ್ತದೆ.
ಯಾವುದು?
ಸಿಂಹಕ್ಕೂ ಕತ್ತೆಗೂ ವಾದ ಆಯ್ತಂತೆ.
ಹೌದಮ್ಮ.
ಹೌದು,
ಆಮೇಲೆ
ಕತ್ತೆ ಕೇಳುವುದು ಸಿಂಹದ ಹತ್ರ, ಆಕಾಶದ ಬಣ್ಣ ಯಾವುದು ಕೇಳಿ.
ಎಂತ ಹೇಳಿ? ಹಾ, ಆಮೇಲೆ ಹಾ, ಬಹುಶಃ ನನ್ನ ಅಂತದ್ದ ಸಿಂಹ ಇರಬೇಕು ಅದು.
ಸಿಂಹ ಹೇಳ್ತು ಆಕಾಶ ನೀಲಿ ಉಂಟು ಅಂತ. ಆಹಾ, ಇಲ್ಲ, ಆಕಾಶದ ಬಣ್ಣ ಬಣ್ಣ ನೀಲಿ ಅಲ್ಲ, ಕಪ್ಪುಂಟು ಅಂತ ಹೇಳ್ತು ಕತ್ತೆ.
ಹಾ ಹಾ ಹಾ, ಕತೆಯ?
ವಾದ ಆಯಿತು.
ಆಮೇಲೆ
ವಾದ ಆಗಿ ನೇರವಾಗಿ ಅರಸನ ಬಳಿಗೆ ಬಂದು ಎರಡು ಬಂದ್ಕೊಂಡು ಅರಸನ ಬಳಿ ಹೇಳಿದು, ಹೀಗೀಗೆ ನಮ್ಮಲ್ಲಿ ವಾದ ಆಯಿತು, ಸಿಂಹ ಈ ರೀತಿ ಪ್ರಶ್ನೆ ಕೇಳಿದ ಕತ್ತೆ, ಆಕಾಶದ ಬಣ್ಣ ಯಾವುದು ಅಂತ ನಾನು ನೀಲಿ ಅಂತ ಹೇಳಿದ್ರೆ ಅವ ಕಪ್ಪು ಅಂತಾನೆ ಅಂತ.
ಹಾ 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 ಹಾ
ಭಟರನ್ನ ಕರೆದ, ಈ ಸಿಂಹವನ್ನ ಸೆರೆಗೆ ಹಾಕಿ ಅಂತ ಹೇಳ್ದ.
ಹಾ ಶೇ, ಎಂಥ ಪರಿಸ್ಥಿತಿ ಬಂದಾಯ್ತು ಪಾಪ.
ಯಾಕೆ ಸಿಂಹವನ್ನ ಸೆರೆಗೆ ಹಾಕುವುದು ಯಾಕೆ?
ಹಾ, ಯಾಕೆ?
ಈಗ ಸಿಂಹ ಸತ್ಯ ಹೇಳಿದ್ದಲ್ವಾ ನೀಲಿ ಬಣ್ಣ ಅಂತೇಳಿ, ಯಾಕೆ ಸೆರೆಗೆ ಹಾಕಿದ?
ಹಾ, ಹೌದು. ಯಾಕೆ ನೀವೇ ಹೇಳಬೇಕು ಅದು? ಯಾಕೆ ಕತೆ ಹೇಳಿದ್ ನೀವೇ?
ಅದು ಕೇಳ್ತು ಸಿಂಹ, ನಾನೇನ್ ತಪ್ಪು ಮಾಡಿದ್ದೇನೆ ದೊರೆಗಳೇ, ನನ್ನನ್ನು ಸೆರೆಗೆ ಹಾಕುವುದಕ್ಕೆ ಹೇಳಿದ್ರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನೀನು ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು,
ಆ
ನನ್ನ ತಪ್ಪು ಇದೆ ಆಯ್ತಮ್ಮ.
ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು.
ನಾನು
ಅದಕ್ಕೆ ಅದು ಕತ್ತೆ, ಅದು ಆಕಾಶ ಬೆಳ್ಳಗಿದೆ ಅಂತ ಹೇಳ್ತದೆ, ಕಪ್ಪು ಏನು ಹೇಳ್ತದೆ? ಯಾಕಂದ್ರೆ ಅದು ಕತ್ತೆ ಅಂತ.
ಇಷ್ಟು ಹೊತ್ತಿನ ಹೇಳಿದ ಉದಾಹರಣೆಗಿಂತ ಇದೊಂದು ಸರಿ ಕೊಟ್ಟಿದೆ.
ಅಲ್ಲ, ನನ್ನ ತಪ್ಪಾಯ್ತು, ನಾನು ವಾದ ಮಾಡೇ ತಪ್ಪಿದ್ದೆ ಈಗ.
ನೀನು ವಾದ ಅಲ್ಲ, ನಿನ್ನಲ್ಲಿ ಮಾತುಗಳಿದ್ದಲ್ಲ ನನ್ನವರ ಕುರಿತು ಏನ್ ಹೇಳುವುದೇ ನೀನು?
ಹಾ, ಇದು ಎಲ್ಲಿಂದ ಪ್ರಾರಂಭ ಮಾಡುವ ಈಗ?
ಕತ್ತೆ ಬಿಡು, ಮತ್ಸ್ಯ ಮತ್ತೆ
ಕತ್ತೆ ನಾ ಬಿಟ್ಟೆ ಈಗ, ನೀವು ಇಬ್ರದ್ದು. ಎಲ್ಲಿಂದ?
ಮತ್ಸ್ಯಾವತಾರಿ.
ಅಲ್ಲಿಂದಲೇ ಮಾಡ್ಲಾ?
ಹಾ,
ಹಾ,
ಮತ್ಸ್ಯನ ರೆಕ್ಕೆಯೊಳು
ವಾಮ್ಮ
ಏನು
ಕೂರ್ಮನ ಚಿಪ್ಪಿನೊಳು
ಓ ತಾಯೇ,
ಪೃಥ್ವಿಧರನ ದಂತದೊಳು ಮತ್ಸ್ಯನ ರೇಖೆಯೊಳು. ಆ.
ಮತ್ಸ್ಯನ ರೆಕ್ಕೆಯೊಳು ಮತ್ಸ್ಯನ ಮತ್ಸ್ಯನ ರೆಕ್ಕೆಯೊಳು ಮತ್ಸ್ಯನ ರೆಕ್ಕೆಯೊಳು ಮತ್ಸ್ಯನ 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 ರೆಕ್ಕೆಯೊಳು ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೋಳು ಕೂರ್ಮನ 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 ಚಿಪ್ಪಿನೊಳು ಚಿಪ್ಪಿನೊಳು ಕೂರ್ಮನ ಚಿಪ್ಪಿನೊಳು ಕೂರ್ಮನ ಕೂರ್ಮನ ಚಿಪ್ಪಿನೊಳು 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 ಕೂರ್ಮನ ಚಿಪ್ಪಿನೊಳು ಕೂರ್ಮನ ಚಿಪ್ಪಿನೊಳು ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು ಪೃಥ್ವೀಧರನ ದಂತದೊಳು ಪೃಥ್ವೀಧರನ ಪೃಥ್ವೀಧರನ ದಂತದೊಳು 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 ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು ಪೃಥ್ವೀಧರನ ದಂತದೊಳು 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 ಪೃಥ್ವೀಧರನ ದಂತದೊಳು ಆತನ ದಂತದೊಳು ದಂತದೊಳು. ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು ಪೃಥ್ವೀಧಾರನ ದಂತದೊಳು ಪೃಥ್ವೀಧರನ ದಂತದೊಳು ಮತ್ತೆ ಮನುಜ ಹರಿಯುಗುರೊಳಗಿದ್ದು,
ನಾನು
ಮತ್ತೆ ಮನುಜ ಮತ್ತೆ ಮನುಜ ಹರಿ ಉಗುರೊಳಗಿದ್ದು, ಹರಿ ಉಗುರೊಳಗಿದ್ದು ನಾ ಇತ್ತೆ ಸಹಾಯವನು ಮತ್ತೆ ಮನುಜ ಹರಿಯುಗುರೊಳಗಿರ್ದು ಹರಿ ಉಗುರೊಳಗಿರ್ದು ಹರಿ ಉಗುರೊಳಗಿರ್ದು ಹರಿ ಉಗುರೊಳಗಿರ್ದು ನಾ ಇತ್ತೆ ಸಹಾಯವನು ಇತ್ತೆ ಸಹಾಯವನು ಮತ್ತೆ ಮನುಜ ಹರಿ ಉಗುರೊಳಗಿರ್ದು ಮತ್ತೆ ಮನುಜ ಹರಿ ಉಗುರೊಳಗಿರ್ದು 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 ನರಸಿಂಹಾವತಾರ ಹರಿ ಉಗುರೊಳಗಿರ್ದು ಉಗುರೊಳಗಿರ್ದು ನಾನಿತ್ತೆ ಸಹಾಯವನು ನಾನಿತ್ತೆ ಸಹಾಯವನು
ನಾನು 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 ಮತ್ತೆ
ಮನುಜ ಹರಿಯುಗುರೊಳಗಿರ್ದು ಮತ್ತೆ ಮನುಜ ಹರಿ ಉಗುರೊಳಗಿರ್ದು ಹರಿ ಉಗುರೊಳಗಿರ್ದು ಉಗುರೊಳಗಿರ್ದು ನಾ ಇತ್ತೆ ಸಹಾಯವನು ಸಹಾಯವನು ಇತ್ತೆ ಸಹಾಯವನು ನಾನು ಇತ್ತೆ ಸಹಾಯವನು.
ನಾನು ಇತ್ತೆ ನಾನು ಇತ್ತೆ ನಾನು ಅಮ್ಮ
ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು ಮತ್ಸ್ಯನ ರೆಕ್ಕೆಯೊಳು ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು ಕೂರ್ಮನ ಚಿಪ್ಪಿನೊಳು ಪೃಥ್ವೀಧರನ ದಂತದೊಳು ಪೃಥ್ವೀಧರನ ದಂತದೊಳು ಪೃಥ್ವಿದಾರನ ದಂತದೊಳು ಪೃಥ್ವಿದಾರನ ದಂತದೊಳು ಆತನ ದಂತದೊಳು ಆತನ ದಂತದೊಳು ನಾನು ಪೃಥ್ವಿದಾರನ ದಂತದೊಳು ಮತ್ತೆ ಮನುಜ ಹರಿ ಉಗುರೊಳಗಿದ್ದು ಮತ್ತೆ ಮನುಜ ಹರಿ ಉಗುರೊಳಗಿದ್ದು ನಾನಿತ್ತೆ ಸಹಾಯವನು ಇತ್ತೆ ಸಹಾಯವನು ಇತ್ತೆ ಸಹಾಯವನು ಇತ್ತೆ ಸಹಾಯವ ಇತ್ತೆ ಸಹಾಯವ ಇತ್ತೆ ಸಹಾಯವ.
ನಾನು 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 ನಾನು
ಆ ತೇ ಮನುಜ ಹರಿ ಉಗುರೊಳಗಿರ್ತೂಗೋ ನಾನ್ ಇತ್ತೆ ಸಹಾಯವನು, ನಾನಿತ್ತೆ ಸಹಾಯವನು. ಒಟ್ಟು ಪಾದಗಳು ನಾ ಇತ್ತೆ ಸಹಾಯವನು, ಸಹಾಯವನು ನಾನು ಇತ್ತೆ ಸಹಾಯವನು.
ನಾನು ಇತ್ತೆ.
ಆ ನಿಮ್ಮ ಗಂಡ ನಾನ್ ಇಲ್ಲದಿರ್ತಡೆ ದಂಡ, ನಿಮ್ಮ ಗಂಡ ದಂಡ ದಂಡ ಗಂಡ ದಂಡ. ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು, ಮತ್ಸ್ಯನ ರೆಕ್ಕೆಯೊಳು ಕೂರ್ಮನ ಚಿಪ್ಪಿನೊಳು, ಪೃಥ್ವಿದಾರನ ದಂತದೊಳು. ಮತ್ಸ್ಯನ ರೆಕ್ಕೆಯೊಳ್ ಕೂರ್ಮನ ಚಿಪ್ಪಿನೊಳ್ ಪೃಥ್ವಿದಾರನ ದಂತದೊಳ್ ಇತ್ತ ಸಹಾಯ.